Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. 1.20 ಲಕ್ಷ ರೂಪಾಯಿಗೆ ಮಾರಾಟವಾದ ಹೋತ್ಮರಿ, ಸುಟ್ಟಟ್ಟಿ ರೈತನ ಹೋತ್ಮರಿಗಳ ಹೊಸ ದಾಖಲೆ. ಒಬ್ಬ ಸಾಧಕನಿಗೆ ಸಾಧನೆ ಮಾಡಲು ಹಲವಾರು ದಾರಿಗಳು ಇರುತ್ತವೆ. ದೃಢನಿಷ್ಠೆ, ಪ್ರಾಮಾಣಿಕ ಪ್ರಯತ್ನ, ಕಠಿಣ ಪರಿಶ್ರಮ ಹೊಂದಿದ್ದರೆ ಏನೆಲ್ಲ ಸಾಧನೆ ಮಾಡಬಹುದು ಎಂಬುದಕ್ಕೆ ರಾಯಬಾಗ್ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಮಹೇಶ್ ರಾಯಪ್ಪ ಕೋತ್ ಹಾಗೂ ಗೂಳಪ್ಪ ಮಾಯಪ್ಪ ಪಾರ್ಥನಹಳ್ಳಿಯವರು ಸಾಕಿದ ಹೋತ್ಮರಿಗಳು ಕ್ರಮೇಣ 1.20 ಲಕ್ಷ ಹಾಗೂ 1.10 ಲಕ್ಷ ರೂಪಾಯಿಗಳಿಗೆ ಮಾರಾಟವಾಗಿದ್ದು ಗಮನಾರ್ಹ ಸಂಗತಿಯಾಗಿದೆ. ಮಹೇಶ್ ಅವರ ತಂದೆ ರಾಯಪ್ಪ ಕೋತ್ ಅವರದು ಅವಿಭಕ್ತ ಕೃಷಿ ಕುಟುಂಬವಾಗಿದ್ದು, ಸುಮಾರು 80 ವರ್ಷಗಳಿಂದ ಆಡು ಹೋತ್ಮರಿ ಸಾಕಾಣಿಕೆ ಮಾಡುತ್ತಿದ್ದಾರೆ. ಸದ್ಯಕ್ಕೆ ಇವರಲ್ಲಿ 25 ಹೋತ್ಮರಿಗಳು ಹಾಗೂ 12 ಆಡುಗಳು ಇವೆ. ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಮುಸ್ಲಿಂ ಬಾಂಧವರು ತಮ್ಮ ರೋಜಾ ತಿಂಗಳು ಮುಗಿದ ನಂತರದಿಂದ ಬಕ್ರೀದ್ ಹಬ್ಬದವರೆಗೆ ಈ ಭಾಗಗಳಲ್ಲಿ ಹೋತ್ಮರಿಗಳನ್ನು ಖುದ್ದು ನೋಡಿ ಹೋಗುತ್ತಾರೆ. ಹಲವರು ಮುಂಗಡ ಹಣ ಕೊಟ್ಟು ಬಕ್ರೀದ್ ಹಬ್ಬದಲ್ಲಿ ಪೂರ್ವದಲ್ಲಿ ಹೋತ್ಮರಿಗಳನ್ನು ಖರೀದಿ ಮಾಡಿ ಒಯ್ಯುತ್ತಾರೆ. ಬಿಟಲ್ ಜಾತಿಗೆ ಸೇರಿದ 150 ಕೆಜಿ ತೂಕದ ಹೋತ್ಮರಿ ಬರೋಬ್ಬರಿ 1.20 ಲಕ್ಷ ರೂಪಾಯಿಗೆ ಮಾರಾಟವಾದರೆ, ಜವಾರಿ ಹೋತ್ಮರಿ 1.10 ಲಕ್ಷ ರೂಪಾಯಿಗೆ ಮಾರಾಟವಾಗಿದೆ. ಅನಕ್ಷರಸ್ಥರಾಗಿದ್ದರೂ ಅನುಭಾವಿಯಂತೆ ಮಾತನಾಡುವ ರಾಯಪ್ಪ ಕೋತ್ ಅವರು, ಬಡವನ ಆಡ ದವಳಾವನ ಕುರಿ. ಬಡವನಿಗೆ ಕುಟುಂಬದಲ್ಲಿ ಕಷ್ಟ ತಾಪತ್ರಯ ಅಡಚಣೆಗಳು ಬಂದರೆ ಕೂಡಲೇ ಇರುವ ಒಂದು ಆಡುಮರಿ ಮಾರಿದರೆ ಅವನ ಜೀವನ ನಡೆದೇ ನಡೆಯುತ್ತದೆ ಎಂದು ಸೊಗಸಾಗಿಯೇ ವಿಶ್ಲೇಷಣೆ ಮಾಡುವ ಮೂಲಕ ಅನುಭವದ ಗಣಿ ರೈತ ರಾಯಪ್ಪ ಕೋತ್ ಅವರು ಇತರರಿಗೆ ಜೀವಂತ ನಿದರ್ಶನವಾಗಿದ್ದಾರೆ. ಲಕ್ಷಾಂತರ ರೂಪಾಯಿಗಳಿಗೆ ಮಾರಾಟವಾದ ಈ ಹೋತ್ಮರಿಗಳನ್ನು ನೋಡಲು ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳಿಂದ ಜನರು ಬರುತ್ತಿದ್ದಾರೆ ಎಂದು ಗ್ರಾಮದ ರೈತರಾದ ಅವಣ್ಣ ಬಾಳಪ್ಪ ನಿಂಗ್ನೂರೆಯವರು ತಿಳಿಸಿದ್ದಾರೆ.
ಸಾವಕಾಶ.
Punch ನ್ಯೂಸ್ಗಾಗಿ ಸುಟ್ಟಟ್ಟಿಯಿಂದ ಸಂತೋಷ್ ಗಿರಿ.